ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಾಲೋಕಶಂಕರಂ ಲೋಕಶಂಕರಂ. ಸದ್ಗುರುಪಾದುಕಾಭ್ಯೋ ನಮಃ. ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಕ್ಷೇತ್ರಾಧೀಶ್ವರಾಯ ನಮಃ. ನಮಸ್ಕರೋಮಿ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ದೇವತಾ ದರ್ಶನ ಹೇಳುವಂತಹ ಯೂಟ್ಯೂಬ್ ಚಾನಲ್ಲಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ದಿನ ನಾವು ವಿಶೇಷವಾಗಿ ಮಂತ್ರಗಳಲ್ಲಿ ವಿಶೇಷವಾದಂಥ ಮಂತ್ರ ಭಾಗ್ಯಸೂಕ್ತಂ ಹೇಳುವಂತಹ ಮಂತ್ರ, ತೈತ್ತರೀಯ ಬ್ರಾಹ್ಮಣದಲ್ಲಿ ಬರುವಂತಹ ಒಂದು ಮಂತ್ರ. ಈ ಮಂತ್ರವನ್ನು ನಾವು ಪ್ರತಿನಿತ್ಯವೂ ಕೂಡ ಶ್ರವಣ ಮಾಡುವ ಮಾತ್ರದಿಂದ ನಮ್ಮೆಲ್ಲರಿಗೂ ಕೂಡ ಭಾಗ್ಯದ ಅಭಿವೃದ್ಧಿಯಾಗತ್ತೆ. ಯಾಕಂದರೆ ಮನುಷ್ಯನಿಗೆ ಭಾಗ್ಯಂ ಫಲತಿ ಸರ್ವತ್ರ ನಚ ವಿದ್ಯಾ ನ ಪೌರುಷಂ ಎಂಬುದಾಗಿ ಹೇಳಿದ್ದಾರೆ. ನಾವು ಹೇಗೆ ಪ್ರಯತ್ನ ಮಾಡಿದ್ರೂ ಕೂಡ ನಮಗೆ ಭಾಗ್ಯ ಇಲ್ಲ ಅಂತಾದರೆ ನಮಗೆ ಜೀವನದಲ್ಲಿ ಅಭಿವೃದ್ಧಿಯಾಗುವಂಥದ್ದು ಕಷ್ಟ. ಹಾಗಾಗಿ ಎಲ್ಲರ ಶ್ರೇಯಸ್ಸಿಗಾಗಿ, ಭಾಗ್ಯದ ವೃದ್ಧಿಗಾಗಿ ವೇದಗಳಲ್ಲಿ ಈ ಭಾಗ್ಯ ಸೂಕ್ತಂ ಹೇಳುವಂತಹ ಮಂತ್ರಗಳನ್ನು ಹೇಳಿದ್ದಾರೆ. ಹಾಗಾಗಿ ಇಂತಹ ಮಂತ್ರಗಳನ್ನು ನಾವು ಶ್ರವಣ ಮಾಡೋಣ. ತನ್ಮೂಲಕವಾಗಿ ನಮ್ಮೆಲ್ಲರಿಗೂ ಕೂಡ ಭಾಗ್ಯವು ವೃದ್ಧಿಯಾಗಲಿ, ಮಾಡುವಂತಹ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಆ ಮಹಾಲಕ್ಷ್ಮಿಯ ಪರಿಪೂರ್ಣವಾದಂತಹ ಅನುಗ್ರಹ ಆಗಲಿ ಅಂಥೇಳಿ ನಾನು ಸ್ಮರಣೆ ಮಾಡ್ತೇನೆ. ನಿಮಗೆ ಸಾಧ್ಯವಾದಾಗ ಬೆಳಗ್ಗೆ ಅಥವಾ ಸಾಯಂಕಾಲ ಈ ಮಂತ್ರಗಳನ್ನು ಶ್ರವಣ ಮಾಡಿ ಸಾಕು. ತನ್ಮೂಲಕವಾಗಿ ಆ ಭಾಗ್ಯ ಸೂಕ್ತದ ಪ್ರಧಾನ ದೇವತೆಯಾದಂತಹ ಆ ಮಹಾಲಕ್ಷ್ಮಿಯ ಅನುಗ್ರಹ ನಮ್ಮೆಲ್ಲರೂ ಕೂಡ ಸಿಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಆರಂಭ ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಪ್ರಾತರಗ್ನಿಂ ಪ್ರಾತರಿಂದ್ರಗುಂ ಹವಾಮಹೇ ಪ್ರಾತರಮಿತ್ರಾವರುಣಾ ಪ್ರಾತರಶ್ವಿನಾ ಪ್ರಾತರ್ಭಗಂ ಭೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮಮುತ ರುದ್ರಗುಂ ಹುವೇಮ ಪ್ರಾತರ್ಜಿತಂ ಭಗಮುಗ್ರಗುಂ ಹುವೇಮ ವಯಂ ಪುತ್ರಮದಿತೇರ್ಯೋ ವಿಧರ್ತಾ ಆಧ್ಯಶ್ಚಿದ್ಯಂ ಮನ್ಯಮಾನಸ್ತುರಶ್ಚಿತ್ ರಾಜಾಚಿದ್ಯಂ ಭಗಂ ಭಕ್ಷೀತ್ಯಾಹ ಭಗಪ್ರಣೇತರ್ಭಗಸತ್ಯರಾಧಃ ಭಗೇ ಮಾಂ ಧಿಯಮುದವದನ್ನಃ ಭಗಪ್ರಣೋ ಜನಜ ಗೋಭಿರಶ್ವೈಃ ಭಗಪ್ರನೃಭಿರ್ನೃವಂತಸ್ಯಾಮ ಉತೇದಾನೀಂ ಭಗವಂತಸ್ಯಾಮ ಉತ ಪ್ರಪಿತ್ವ ಉತ ಮಧ್ಯೆ ಅಹ್ನಾಂ ಉತೋದಿತಾಮಘವಂತ್ಸೂರ್ಯಸ್ಯ ವಯಂ ದೇವಾನಾಗುಂ ಸುಮತೌ ಸ್ಯಾಮ ಭಗ ಏವ ಭಗವಾಗುಂ ಅಸ್ತು ದೇವಾಃ ತೇನ ವಯಂ ಭಗವಂತಸ್ಯಾಮ ತಂತ್ವಾ ಭಗ ಸರ್ವ ಇಜ್ಜೋಹವೀಮಿ ಸನೋ ಭಗಪುರ ಏತಾ ಭವೇಹ ಸಮಧ್ವರಾಯೋಷಸೋ ನಮಂತ ದಧಿಕ್ರಾವೇವ ಶುಚಯೇ ಪದಾಯ ಅರ್ವಾಚೀನಂ ವಸುವಿದಂ ಭಗನ್ನಃ ರಥಮಿವಾಶ್ವಾವಾಜಿನ ಆವಹಂತು ಅಶ್ವಾವತೀರ್ಗೋಮತೀರ್ನ ಉಷಾಸಃ ವೀರವತೀಃ ಸದಮುಚ್ಛಂತು ಭದ್ರಾಃ ಘೃತಂ ದುಹಾನಾ ವಿಶ್ವತಃ ಪ್ರಪೀನಾಃ ಯೂಯಂ ಪಾತ ಸ್ವಸ್ತಿಭಿಃ ಸದಾ ನಃ. ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂ ಕುರು ಮಾಮಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮೆಲ್ಲರಿಗೂ ಕೂಡ ಭಾಗ್ಯದ ವೃದ್ಧಿಯಾಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ನಮಸ್ಕಾರ.